Ma'am, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು?
ಗಿಲ್ಲಿ.
ಗಿಲ್ಲಿ.
ಹೌದು.
ನಿಮ್ ಫೇವ್ರೇಟು ಗಿಲ್ಲಿ.
ಗಿಲ್ಲಿ. ಹಾ.
ಯಾಕೆ ಅಂತ?
ಯಾಕಂದ್ರೆ ಅವ್ರು ಚೆನ್ನಾಗ್ ಆಡ್ತಾರೆ. ಅದ್ ಏನ್ ವಿಷಯ ಇದೆಯೋ ಅದನ್ನ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಹೇಳ್ತಾರೆ. ಸೊ ಅದಕ್ಕೆ ಗಿಲ್ಲಿ.
ಗಿಲ್ಲಿ ಕಾಮಿಡಿ ಎಲ್ಲ ಇಷ್ಟ ಆಗುತ್ತಾ ಗಿಲ್ಲಿದು?
ಹೌದು, ತುಂಬಾ ಇಷ್ಟ ಆಗುತ್ತೆ.
ತುಂಬಾ ಇಷ್ಟ ಆಗುತ್ತೆ.
ಹ್ಮ್.
ಹಾಗಾದ್ರೆ ಆ, ಈ ಸೀಸನ್ ಬೆಸ್ಟ್ ಅಂತೀರಾ ಗಿಲ್ಲಿ?
ಹೌದು ಹೌದು.
ವಿನ್ನರು ಗಿಲ್ಲಿನೇ.
ಗಿಲ್ಲಿ. ಹಾ.
Okay, thank you sir. Kannada Bigg Boss ನೋಡ್ತೀರಾ?
ನೋಡ್ತೇವೆ ದಿನ.
ಓಕೆ, ಈ ಸೀಸನ್ ವಿನ್ನರ್ ಯಾರಾಗ್ಬೋದು ಸರ್?
ಗಿಲ್ಲಿ.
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 ಯಾಕೆ ಎಲ್ಲರೂ ಗಿಲ್ಲಿ ಗಿಲ್ಲಿ ಅಂತಾರೆ ಅಂತ?
ಅವ ಗ್ರಾಮೀಣ ಪ್ರತಿಭೆ,
ಓಕೆ, ಹಾಗಾಗಿ ಅವರೇ ವಿನ್ನರ್ ಆಗ್ಬೇಕು.
ಅವರ ವಿನ್ನರ್.
ಅವ್ರು ಬಂತು ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡಲ್ಲ ಅಂತಾರೆ.
ಚೆನ್ನಾಗಿ ಆಡ್ತಾನ, ಅದು ಯಾರು ತಿಳಿವಾಗ್ತದ.
ಓಕೆ, ಅಂದ್ರೆ ಅವರು ಟಾಸ್ಕ್ ಆಡಲ್ಲ, ಬರೀ ಕಾಮಿಡಿ ಮಾಡ್ತಾನೆ ಅಂತಾರೆ.
ಹ್ಮ್. ಟಾಸ್ಕ್ ಅನುಕೂಲ ಸಿಕ್ಕರೆ ಆಡೇ ಆಡ್ತಾನೋ, ಅನುಕೂಲ ಸಿಗದಕ್ಕೆ ಟಾಸ್ಕ್ ಆಡಲ್ಲ. ಮೊನ್ನೆ ಒಂದು ಟಾಸ್ಕ್ ಆಡಿದ ಹತ್ರ ಅಶ್ವಿನಿ ಬಲಿ ವಿನ್ ಆಗಿ ತೋರಿಸಿದಲ್ಲ,
ಹೌದು, ಅಂದ್ರೆ ಬೆಟರ್ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಅವನ ಗೆದ್ದೋದು, ಗೆಲ್ಲೋದು.
ಅವನೇ ಗೆಲ್ಲೋದು. ಅವನಿಗೆ ಪೈಪೋಟಿ ಕೊಡೋರು ಯಾರು ಅಂತೀರಾ ಬಿಗ್ ಬಾಸ್ ಅಲ್ಲಿ?
ರಕ್ಷಿತಾ.
ರಕ್ಷಿತಾ ಶೆಟ್ಟಿ.
ರಕ್ಷಿತಾ.
ಅಂದ್ರೆ ರಕ್ಷಿತಾ ಶೆಟ್ಟಿ ಮುಂಚೆ ಏನೂ ಇರ್ಲಿಲ್ಲ, ಅಶ್ವಿನಿ ಗೌಡ ಅಂತಿದ್ರು ಕಾಂಪಿಟೇಟರ್.
ಇಲ್ಲ ಇಲ್ಲ, ರಕ್ಷಿತಾ ಶೆಟ್ಟಿನ main competitor.
Main competitor Rakshita Shetty.
ಅವ್ರ ಅವ್ರ ಇಬ್ಬರದಲ್ಲೇ ಮಾತ್ರ ಒಬ್ರು ವಿನ್ ಆಗ್ತಾರೆ, ರಕ್ಷಿತಾ ಶೆಟ್ಟಿ ಅಥವಾ ಗಿಲ್ಲಿ. ಅವ್ರ ಬಿಟ್ಟು ಬೇರೆಯವ್ರು ಯಾರು ವಿನ್
Okay, Ashwini Gowda ಬರಲ್ಲ ಅಂತೀರಾ?
ಬರೋದಿಲ್ಲ ಬರೋದಿಲ್ಲ.
ಬರಲ್ಲ.
ಅವ್ರು ಓನ್ಲಿ ಇದಕ್ಕೆ ಬಂದಾರ, ಅವ್ರು ಅಡ್ವರ್ಟೈಸ್ಮೆಂಟ್ ಬಂದಾಗ ಬಂದ್ಕ್ಯಾರ ಅವ್ರ ಮಾತಾಡತ್ತಾರ, ಅದು ಅವ್ರದ್ದು ಏನು ಇಲ್ಲ ಇಲ್ಲ.
ಓಕೆ, ಅಂದ್ರೆ ಬರೀ ಜಗಳ ಅಂತೀರಾ ಅಥವಾ ಏನಂತೀರಾ?
ತಂಟೆ ತಂಟೆ ಮಾಡೋದೊಂದೇ, ಒಬ್ಬರಿಂದ ಒಬ್ರಿಗೆ ತಂದು ಇಡೋದು.
ಓಕೆ, ಹಾ, ಈಗ ಜಾನು ಇರ್ತಾರ ಅವ್ರ ಜೊತೆಗೆ.
ಅವರ ಚಮಚ, ಅವರು ಬಕೆಟ್ ಅಂತಾರಲ್ಲ, ಬಕೆಟು ಚಮಚ ಅಶ್ವಿನಿಗಳು.
ಓಕೆ, ಯಾರಿಗೆ? ಅಶ್ವಿನಿ ಗೌಡಗೆ. ಓಕೆ, ಧನುಷ್ ಎಲ್ಲ ಇರ್ತಾರಲ್ಲ, ಅವ್ರ ಬಗ್ಗೆ ಏನಾದ್ರು?
ಅವ್ರ ಪಾಪ ಇನ್ನ ಆಟನ ಸ್ಟಾರ್ಟ್ ಮಾಡಿಲ್ಲ, ಅವಾಗ್ಲಿ ಮಾಳು ಆಗ್ಲಿ ಆಟನ ಸ್ಟಾರ್ಟ್ ಮಾಡಿಲ್ಲ.
ಆಟ ಇಷ್ಟ. ಓಕೆ, ಮಾಳು ಕಾಣಿಸೋದೇ ಇಲ್ಲ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಅವ್ರ ನಾಲೆ ನಮ್ಮ ಉತ್ತರ ಕರ್ನಾಟಕ ಭಾಷೆ ಅಲ್ಲ ಅದು, ನಾಲೆ ಇದು ಭಾಷೆ ಜ್ಞಾನ ಫರಕ್ ಆಗ್ತದೆ.
ಓಕೆ,
ನಮ್ದು ನಾವು ಉತ್ತರ ಕರ್ನಾಟಕ, ಅವ್ರು ಉತ್ತರ ಕರ್ನಾಟಕ. ಈಗ ನಾವು ನಾನು ಬೆಳಗಾವ್, ಅವ್ನು ಬೆಳಗಾವ್. ಅದ್ರಿಂದ ಏನಾಕೈತಿ, ಮಾತಾಡೋ ಲ್ಯಾಂಗ್ವೇಜ್ ಫರಕ್ ಆಗತೈತಿ, ಇವ್ರಿಗೆ ಅವ್ರಿಗೆ ಹೊಂದಾಣಿಕೆ ಆಗುತ್ತೆ ಆಗ್ತಾ.
ಆಗ್ತಾ ಇಲ್ಲ, ಹೊಂದಾಣಿಕೆ ಆಗ್ತಾ ಇಲ್ಲ.
ಮತ್ತೆ ಇವ್ರು ಹೈ ಎಜುಕೇಟೆಡ್, ಅವ್ ಇನ್ನ ಎಜು ಅಷ್ಟು ಎಜುಕೇಟೆಡ್ ಅಲ್ಲ.
ಹೌದು ಹೌದು, ಏನಾದ್ರು
ಅದ್ರಂತ್ರ ಇಂಗ್ಲೀಷ್ದಾಗ ಏನಾರ ಮಾತಾಡಿದ ಕೂಡಲೇ ಅವಾಗ ಅರ್ಥ ಆಗೋದಿಲ್ಲ.
ಹೌದು.
ಅದ್
ಹಂಗಾದ್ರೆ ಆ, ಈ ಸರಿ ಗಿಲ್ಲಿನ ಅಂತೀರಾ?
ಗಿಲ್ಲಿ ಅಥವಾ ರಕ್ಷಿತಾ ಶೆಟ್ಟಿ.
Okay,
ninety percent Gilli, ಹತ್ತು ಪರ್ಸೆಂಟ್ ರಕ್ಷಿತಾ ಶೆಟ್ಟಿಗೆ ಚಾನ್ಸ್ ಇದೆ, ಚಾನ್ಸ್ ಇದೆ.
ಚಾನ್ಸ್ ಇದೆ. ಆ, ರಘು ಇರ್ತಾರಲ್ಲ ಅವ್ರ ಜೊತೆಗೆ?
ಅವ್ರಿಲ್ಲ ಪಾಪ, ಅವ್ರಿಲ್ಲ.
ಅವರಿಲ್ಲ,
ಆ ಕಾಂಪಿಟೇಟರ್ ಅಲ್ಲ, ಏನೂ ಅಲ್ಲ. ಒಟ್ಟು ಫೈನಲ್ ಮಟ್ಟ ಬರ್ತಾನೆ. ಫೈನಲಿಸ್ಟ್ ಐದು ಜನ ಫೈನಲಿಸ್ಟಾಗ ಅವನು ಒಬ್ಬನೇ ಇರ್ತಾನೆ, ಅವನು ಒಬ್ಬನೇ ಇರ್ತಾನೆ.
ಅವನು ಒಬ್ನೇ ಇರ್ತಾರೆ. ಈ ಕಾವ್ಯ ಇರ್ತಾರೆ.
ಕಾವ್ಯ ಆಟ ಆಡ್ತಾ ಇಲ್ಲ, ಆದ್ರೆ ಅವ್ರು ಒಮ್ಮೆ ಇದಾಗಿಲ್ಲ, ನಾಮಿನೇಷನ್ ಆಗಿಲ್ಲ, ಒಮ್ಮೆ ನಾಮಿನೇಷನ್ ಆಗಿಲ್ಲ.
ಹೌದು, ಅಂದ್ರೆ ಈಗ ಗಿಲ್ಲಿಂದ ಕಾವ್ಯ ಅಂತೀರಾ?
ಏ ಹಂಗೇನಿಲ್ಲ, ಅವ್ರವ್ರ ಆಟ ಅವ್ರು ಆಡೇ ಆಡ್ತಾರೆ ಎಲ್ಲಾರು. ಅಲ್ಲಿ ಒಬ್ರಿಗೊಬ್ರು ಕಾಂಪಿಟೇಟರ್ನ.
ಹೌದು, ಹಾಗಾಗಿ ಈ ಸರಿ ಗಿಲ್ಲಿನ ಗೆಲ್ಲೋದು ಅಂತೀರಾ?
ಗಿಲ್ಲಿ ಗೆಲ್ಲೋದು ನೈಂಟಿ ಪರ್ಸೆಂಟ್ ಗಿಲ್ಲಿ ಗೆಲ್ಲೋದು, ಹತ್ತು ಪರ್ಸೆಂಟ್ ಏನೋ ರಕ್ಷಿತಾ ಶೆಟ್ಟಿಗೆ ಚಾನ್ಸ್.
ಚಾನ್ಸ್ ಇದೆ.
ವೋಟಿಂಗ್ ಮ್ಯಾಗ ಯಾರ್ದು ಹೇಳಕ್ ಆಗೋದಿಲ್ಲ.
ಹೌದು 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 ಹೌದು. Okay, thank you ma'am. Kannada Bigg Boss ನೋಡ್ತೀರಾ?
ನೋಡ್ತೀವಿ ಸರ್.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಯಾಕೆ ಗಿಲ್ಲಿ ಅಂತ?
ಗಿಲ್ಲಿ ಚೆನ್ನಾಗಿ ಕಾಮೆಂಟ್ ಮಾಡ್ತಾರೆ, ಜೋಕ್ಸ್ ಮಾಡ್ತಾರೆ,
ಅದಕ್ಕೆನಾ?
ಹ್ಮ್.
ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡಲ್ಲ ಅಂತಂದ್ರೆ ಯಾರು?
ಅಶ್ವಿನಿ.
ಅಶ್ವಿನಿ ಗೌಡ. ಯಾಕೆ ಅಂತೀರಾ? ಅವ್ರು ಆಲ್ಮೋಸ್ಟ್ ಜಗಳ ಮಾಡ್ಕೊಂಡು.
ಅವ್ರ್ ಯಾವಾಗ್ಲೂ ಜಗಳ ಮಾಡ್ತಾರೆ, ಬರೀ ಗಿಲ್ಲಿ ಮೇಲೆ ಯಾವಾಗ್ಲೂ ಅವ್ರ್ ಜಗಳ ಮಾಡೋದು, ಅದಕ್ಕೆ.
ಓಕೆ, ಬಟ್ ಈ ಜಗಳ ಮಾಡೋದ್ರಿಂದನೇ ತಾನೇ ಜಾಸ್ತಿ ಜನ ಬಿಗ್ ಬಾಸ್ ನೋಡೋದು ಅಲ್ವಾ?
ಹ್ಮ್. ಗಿಲ್ಲಿ ಯಾವಾಗ್ಲೂ ಜೋಕ್ಸ್ ಮಾಡ್ತಾ ಇರ್ತಾರಲ್ಲ, ಅದಕ್ಕೆ ಇಷ್ಟ ಆಗುತ್ತೆ.
ಅದಕ್ಕೆ ನೋಡ್ತೀರಾ?
ಹ್ಮ್.
ಸರ್, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ ಸರ್, ಅವಾಗ ಅವಾಗ ನೋಡ್ತೀವಿ. ಅದೇ ಇತ್ತೀಚೆಗೆ ನಾಲ್ಕು ವರ್ಷದಿಂದ ಚೆನ್ನಾಗೇ ಬರ್ತಾ ಇಲ್ಲ, ಏನ್ ಮಾಡೋದು, ಎಲ್ಲ ಒಂಥರ ಬ್ಯಾಡ ಬ್ಯಾಡಾಗಿ ತೋರಿಸ್ತಾ ಇದಾರೆ, ಹಂಗಾಗಿ ನೋಡಕ್ ಬಿಟ್ಬಿಟ್ಟಿದೀನಿ.
ಓಕೆ, ಈ ಈ ಸೀಸನ್ ನಿಮ್ಗೆ ಯಾರು ಇಷ್ಟ ಆಗ್ತಾರೆ?
ಆದ್ರೂ ಪರವಾಗಿಲ್ಲ. ಹೇಳಿ, ನನಗೆ ಯಾರು ಇಷ್ಟ ಇಲ್ಲ, ನನಗೆ ಹೆಂಡತಿ ಇಷ್ಟ.
ಹೆಂಡ್ತಿನೇ ಇಷ್ಟ ಅಂದ್ರೆ ಬಿಗ್ ಬಾಸ್ ಅಲ್ಲಿ ನೀವೇನಾದ್ರೂ ಬಿಗ್ ಬಾಸ್ಗೆ ಹೋದ್ರೆ ಹೇಗಿರುತ್ತೆ?
ಹಾ, ನಾನು ಹೋಗೋದಿಲ್ಲ ಸರ್.
ಹೋಗಲ್ಲ.
ನಾನು ದಿನಕ್ಕೊಂದು ಕೋಟಿ ಕೊಡ್ತೀನಿ ಅಂದ್ರೆ ಹೋಗಲ್ಲ.
ಯಾಕೆ ಅಂತ?
ಬೇಡ ನನಗೆ ಆ ಥರ ಕಚಡ ಆ ಇದು ಬೇಡ ನನಗೆ.
ಓಕೆ, ಅಂದ್ರೆ ಬಿಗ್ ಬಾಸ್ಗೆ ಹೋದ್ರೆ ಎಲ್ಲ ಫೇಮಸ್ ಆಗ್ತಾರ ಅಂತಾರಲ್ಲ ಸರ್.
ಫೇಮಸ್ ಬೇಡ, ಆಲ್ರೆಡಿ ಫೇಮಸ್ ಆಗೇ ಇದ್ದೀನಿ.
ಓಕೆ, ಹಾಗಾಗಿ ಬಿಗ್ ಬಾಸ್ಗೆ ಹೋಗಲ್ಲ ನೀವು?
ಹೋಗಲ್ಲ, ಅವ್ರು ಕರೆದ್ರು ಹೋಗಲ್ಲ, ನಾನು ಹೋಗೋದಿಲ್ಲ. ಲೈಫಲ್ಲಿ ಆ ಆಪ್ಷ ಇದು ಬಂದ್ರೆ ನಾನು ಹೋಗೋದೇ ಇಲ್ಲ.
ಹೋಗೋದೇನ. ಈಗ ವೀಕೆಂಡ್ ಅಲ್ಲಿ ಸುದೀಪ್ ಅವರು ಹೇಗಿರುತ್ತೆ ಅಂತ ವೀಕೆಂಡ್ ಎಲ್ಲ ಎಪಿಸೋಡ್?
ಅವ್ರದ್ದು ಅವ್ರು ನೋಡಕ್ಕಾದ್ರೂ ಒಂದ್ಸತಿ ಟಿವಿ ಆನ್ ಮಾಡ್ತೀನಿ ಒಂದ್ ಹತ್ತು ನಿಮಿಷ, ಆಮೇಲೆ ಆಫ್ ಮಾಡ್ತೀನಿ.
ಓಕೆ, ಆಮೇಲೆ ಆಫ್ ಮಾಡ್ತೀರಾ
ಅವ್ರ ಫೇವ್ರೇಟ್ ನನಗೆ, ಹಂಗಾಗಿ ಅವ್ರು ನೋಡಕ್ಕಾದ್ರೂ ಆನ್ ಮಾಡ್ತೀನಿ, ಮತ್ತೆ ಕೇಳಿಸ್ಕೊಳಲ್ಲ.
ಅಷ್ಟೇ. ಅಂದ್ರೆ ಓನ್ಲಿ ವೀಕೆಂಡ್ ಮಾತ್ರ ನೋಡ್ತೀರಾ
ಒಂದ್ ಹತ್ತು ನಿಮಿಷ ಅವ್ರು ಬಂದು ಎಂಟ್ರಿ ಕೊಡ್ತಾರಲ್ಲ, ಎಂಟ್ರಿ ಕೊಟ್ಟು ಆ ಬ್ಲಾಕ್ ಕಾಫಿ ಕುಡಿತಾರಲ್ಲ ಸ್ಟೈಲು ಅದೇ.
ಅಷ್ಟು ಮಾತ್ರ.
ಹೌದು.
ಅಂದ್ರೆ ಈಗ ಬಿಗ್ ಬಾಸ್ ಯಾವ ತರ ಇರ್ಬೇಕು ಅಂತ ನಿಮ್ ಪ್ರಕಾರ?
ಯಾವ ತರ ಇರ್ಬೇಕಂದ್ರೆ, ಈಗ ತುಂಬಾ ಬಡವ್ರನ್ನ ಸೆಲೆಕ್ಟ್ ಮಾಡ್ಬೇಕು, ದುಡ್ಡಿರೋರ್ನ ಸೆಲೆಕ್ಟ್ ಮಾಡ್ಕೊಂತಾರೆ. ಅವನ್ ಯಾರೋ ಒಬ್ಬ ಹೇಳ್ತಾನೆ, ಅವನು ಡಾಗು ಎಂಬತ್ ಸಾವಿರ ಶೆಡ್ ಆಗದೆ ಅಂತ. ಆ ಅವ್ನ್ ಅವ್ನ ಏನು ಕರಿಬೇಕು ಅವನಿಗೆ?
ಹೌದು ಹೌದು.
ರೈತರನ್ನ ಕರಿಬೇಕು, ಚಾಲಕರನ್ನ ಕರಿಬೇಕು, ಎಲ್ಲ ಬಡ ಬಡ ವ್ಯಕ್ತಿಗಳನ್ನ ಕರೆದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಉದ್ದೇಶ.
ಅಂದ್ರೆ ಈ ಪ್ರತಿ ಸೀಸನ್ ಅಲ್ಲೂ ಕೂಡ ಏನ್ ಮಾಡ್ತಾರೆ ಅಂದ್ರೆ ಒಂದು ಸೆಲೆಬ್ರಿಟಿನ ಕರ್ಕೊಂಡ್ ಬರ್ತಾರೆ.
ಎಲ್ಲ ಸೆಲೆಬ್ರಿಟೀಸೇ ಯಾರಿದ್ದಾರೆ ಹೇಳಿ? ಮಾಮೂಲಿ ವ್ಯಕ್ತಿ ಯಾರಿದ್ದಾರೆ? ರೈತರಲ್ಲಿದ್ದಾನೆ, ಕನ್ನಡ ಪರ ಎಲ್ಲಿದ್ದಾರೆ?
ಓಕೆ,
ಲಾಸ್ಟ್ ರೂಪೇಶ್ ರಾಜಣ್ಣ ಮತ್ತೆ ಅವ್ರನ್ನು ಕನ್ನಡ ಪರ ಒಬ್ರು ಬಂದ್ರು.
ಅಲ್ಲ ಈ ಸರಿನೂ ಕೂಡ ಅಶ್ವಿನಿ ಗೌಡ ಇದಾರಲ್ವಾ ಕನ್ನಡ ಪರ?
ಅವರೆಲ್ಲಿ ಎಲ್ಲ ಮೂಲೆಯಲ್ಲೆಲ್ಲ ಅಷ್ಟೇ, ಬೆರಳೆಣಿಕೆ ಅಷ್ಟೇ, ಅವರು ಜಾಸ್ತಿ ನೋಡಿಲ್ಲ.
ಓಕೆ, ಅಂದ್ರೆ ಅವರು ಬಿಗ್ ಬಾಸ್ಗೆ ಬಂದವರೆಲ್ಲ ವೇಸ್ಟ್ ಅಂತೀರಾ?
ಹ್ಮ್ ಅದು ಅವ್ರವ್ರೀಗ ಮನ್ಸಿಗೆ ಬಿಟ್ಟಿದ್ದು.
ಅವ್ರವ್ರಿಗೆ ಬಿಟ್ಟಿದ್ದು. ಓಕೆ, ಈ ಬೆಸ್ಟ್ ಸೀಸನ್ ಅಂದ್ರೆ ಯಾವ್ದು ಕನ್ನಡದಲ್ಲಿ?
ಬೆಸ್ಟ್ ಸೀಸನ್ ಅಂದ್ರೆ ಪ್ರಥಮ್ ಮಾಡಿದ್ನಲ್ಲ ಅದು.
ಓಕೆ, ಅಂದ್ರೆ ಅವ್ರದ್ದು ಆಟ ಚೆನ್ನಾಗಿತ್ತು ಅಂತೀರಾ?
ಹೌದು, ಯಾಕಂದ್ರೆ ಪ್ಯೂರ್ ಅವನು ಹಳ್ಳಿ ತರ ಆಡ್ದ. ಅವನು ಯಾವ್ದೇ ತರ ಇಟ್ಕೊಂಡು ನಾನು ಗೇಮ್ ಆಡ್ಬೇಕು ಇಲ್ಲ ಗೆಲ್ಬೇಕು ಅಂತ ಆಡಿಲ್ಲ.
ಓಕೆ,
ಅವನು ಹಳ್ಳಿ ತರ ಆಡ್ದ, ಆದ್ರೆ ಅವನ್ನೇ ಈಗ ಮೂಲೆಗೂ ಮಾಡ್ತಾ ಇದ್ದಾರೆ, ಏನ್ ಮಾಡಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ ಅಂತೀರಾ? ಇವಾಗ ಗಿಲ್ಲಿ ಬಂದಿದಾರಲ್ಲ ಬಿಗ್ ಬಾಸ್ ಅಲ್ಲಿ, ಅವರು ಹಳ್ಳಿಯಿಂದಾನೇ ಬಂದಿದ್ದಲ್ವಾ?
ಅವನು ಸ್ಟ್ರಾಟಜಿನೇ ಬೇಡ ಬಿಡಿ, ಗೆಲ್ ಗೆಲ್ಬೇಕು ಅಂತಾನೆ ಆಡ್ತಾರ ಅದು ಅವನು.
ಓಕೆ, ಅಂದ್ರೆ ಅವರೆಲ್ಲ ಬೇರೆ ಬೇರೆ ಕಾಮಿಡಿ ಗೆಲ್ಬೇಕಂತ ಆಡ್ತಿರೋದು.
ಅವ್ನು ಗೆಲ್ಬೇಕಂತ ಆಡಿಲ್ಲ ಅವನು ಪ್ರಥಮನ್ನು.
ಬ್ರೋ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು?
ಗಿಲ್ಲಿ.
ಗಿಲ್ಲಿ.
ಹಾ.
ಯಾಕೆ ಗಿಲ್ಲಿ ಅಂತ?
ಒಳ್ಳೆ ಕಾಮಿಡಿ ಮಾಡ್ತಾರೆ,
ಓಕೆ
ಚೆನ್ನಾಗಿ ಟಾಸ್ಕ್ ಆಡ್ತಾರೆ.
ಬ್ರೋ, Kannada Bigg Boss ನೋಡ್ತೀರಾ?
ನೋಡ್ತೀವಿ ಬ್ರೋ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು ಬ್ರೋ?
ನನ್ನ ಪ್ರಕಾರ ಗಿಲ್ಲಿ ಗೆಲ್ಬೋದು ಬ್ರೋ.
ಗಿಲ್ಲಿ.
ಹ್ಮ್.
ಅಂದ್ರೆ ಎಲ್ರು ಗಿಲ್ಲಿ ಅಂತಾರೆ, ಗಿಲ್ಲಿ ಎಂಟರ್ಟೈನ್ಮೆಂಟ್ಗೋಸ್ಕರ ಗಿಲ್ಲಿ ಗೆಲ್ಬೇಕಾ ಅಥವಾ ಹೇಗೆ ಅಂತ?
ಇಲ್ಲ, ಅವ್ರು ಇರೋದೇ ಆ ತರಾನೇ, ಎಂಟರ್ಟೈನ್ಮೆಂಟ್ ಅಂತ ಡ್ರಾಮಾ ಆಡ್ತಾ ಇಲ್ಲ, ಅದಕ್ಕೆ ಗಿಲ್ಲಿ ಗೆಲ್ಬೋದು.
ಅಂದ್ರೆ ಗಿಲ್ಲಿ ರಿಯಲ್ ಆಗಿದ್ದಾರೆ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಹಾ, ಇರ್ಬೋದು ಬ್ರೋ. ಹೌದು.
ರಿಯಲ್ ಆಗಿದ್ದಾರೆ. ಅವ್ರ ಜೊತೆ ಕಾವ್ಯ ಇರ್ತಾರೆ, ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಅವರು ಫ್ರೆಂಡ್ಸ್ ತರ ಇರ್ತಾರೆ, ಬೆಸ್ಟ್ ಫ್ರೆಂಡ್ಸ್.
ಹ್ಮ್
ಒಳ್ಳೆ ಕಮ್ ಕಾಮಿಡಿ ಮಾಡ್ತಾರೆ ಇಬ್ರು, ಚೆನ್ನಾಗ ಚೆನ್ನಾಗಿ ಎಂಟರ್ಟೈನ್ ಮಾಡ್ತಾರೆ.
ಚೆನ್ನಾಗಿ ಎಂಟರ್ಟೈನ್, ಅವರೇ ವಿನ್ನರ್ ಆಗ್ಬೇಕಾ?
ಹೌದು bro.
Thank you bro.
ನಮ್ ಫ್ರೆಂಡ್ಸ್ ಎಲ್ಲಾರು ಗಿಲ್ಲಿ ಗೆಲ್ಬೇಕಂತ ವಿಶ್ ಮಾಡ್ತೀವಿ.
ಓಕೆ, ಗಿಲ್ಲಿಗೆ ವೋಟ್ ಮಾಡ್ತಿದ್ರಾ ಡೈಲಿ?
ಓ ಬ್ರೋ.
ನಾಮಿನೇಟ್ ಆಗಿರೋ ಟೈಮಲ್ಲಿ ವೋಟ್ ಮಾಡ್ತಿದ್ದೀರಾ?
ಹಾ bro.
Okay, thank you bro.
Thank.
Kannada Bigg Boss ನೋಡ್ತೀರಾ?
ನೋಡ್ತೀರಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಗಿಲ್ಲಿ. ಯಾಕೆ ಅಂತ?
ಚೆನ್ನಾಗ್ ಆಡ್ತಾನೆ, ನಿಯತ್ತಾಗ್ ಆಡ್ತಾನೆ.
ಅದಕ್ಕೆ.
ಹ್ಮ್.
ಅಂದ್ರೆ ಹಾಗಾದ್ರೆ ಈಗ ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ಅಶ್ವಿನಿ ಗೌಡ.
ಅಶ್ವಿನಿ ಗೌಡ.
ಹ್ಮ್.
ಯಾಕೆ?
ಅಂದ್ರೆ ಒಂಥರ ಸ್ವಲ್ಪ ಜಾಸ್ತಿ ಓವರ್ ಮಾಡ್ತಾರೆ.
ಓಕೆ, ಹಾಗಾಗಿ ಅವ್ರು ಚೆನ್ನಾಗಿ ಆಡಲ್ಲ ಅಂತ.
ಹ್ಮ್.
ಓಕೆ, ಗಿಲ್ಲಿ ಕಾಂಪಿಟೇಟರ್ ಅಂದ್ರೆ ಯಾರಂತೀರಾ?
ಅಶ್ವಿನಿನೇ.
ಅಶ್ವಿನಿ ಗೌಡ. ಈ ವಾರ ಯಾರು ಹೋಗ್ಬೇಕು?
ಈ ವಾರ ಧ್ರುವ.
ಧ್ರುವ. ಧ್ರುವ ಚೆನ್ನಾಗಿ ಆಡಲ್ಲ ಅಂತನಾ ಅಥವಾ ಹೇಗೆ?
ಸ್ವಲ್ಪ ಜಾಸ್ತಿ ಮಾತಾಡ್ತಾನೆ.
ಜಾಸ್ತಿ ಮಾತಾಡ್ತಾನೆ. ರಕ್ಷಿತಾ ಬಗ್ಗೆ ಏನಂತೀರಾ?
ಆ ರಕ್ಷಿತಾ ಚೆನ್ನಾಗ್ ಆಡ್ತಾಳೆ. ಲೈಕ್ ಫೈನಲಿಸ್ಟ್ ಅಲ್ಲಿ ಇರ್ಬೇಕು ರಕ್ಷಿತಾ.
ರಕ್ಷಿತಾ ಈಗ ಮುಂಚೆಲ್ಲ ಹೇಳ್ತಿದ್ರು ಅಶ್ವಿನಿ ಗೌಡ ಗಿಲ್ಲಿಗೆ ಕಾಂಪಿಟೇಟರ್ ಅಂತ, ಬಟ್ ಇವಾಗ ರಕ್ಷಿತಾ ಕಾಂಪಿಟೇಟರ್ ಅಂತ ಹೇಳ್ತಾರೆ, ಏನಂತೀರಾ? ರಕ್ಷಿತಾ ಗಿಲ್ಲಿಗೆ ಕಾಂಪಿಟೇಟರ್
ಆ ಹಾ ಇರ್ಬೋದು ಇರ್ಬೋದು. ಹ್ಮ್. ಅಶ್ವಿನಿ ಹೋದ್ರೆ ನೆಕ್ಸ್ಟ್ ರಕ್ಷಿತಾನೇ ಕಾಂಪಿಟೇಟರ್.
ಕಾಂಪಿಟೇಟರ್ ಆಗ್ತಾರೆ. ಹಾಗಾದ್ರೆ ಈಗ ನೆಕ್ಸ್ಟ್ ಅವರೇ ಫೇವ್ರೇಟಾ ನಿಮ್ಗೆ?
ಹ್ಮ್.
ಗಿಲ್ಲಿ.
ಆ ಗಿಲ್ಲಿ ಬಿಟ್ರೆ ಆ, ರಕ್ಷಿತಾನೇ ಫೇವ್ರೇಟ್.
ರಕ್ಷಿತಾ. ರಕ್ಷಿತಾ ಆಟ ಹೇಗಿರುತ್ತೆ?
ಚೆನ್ನಾಗ್ ಆಡ್ತಾಳೆ ಅವಳು, ಸೇಮ್ ಗಿಲ್ಲಿ ತರಾನೇ ನಿಯತ್ತಾಗ್ ಆಡ್ತಾಳೆ, ಪ್ಲಸ್ ಪಾಸಿಟಿವ್ ಆಗಿ ಆಡ್ತಾಳೆ.
ಓಕೆ, ಗಿಲ್ಲಿ ಬಂದು ಬರೀ ಏನು ಗೇಮ್ ಆಡಲ್ಲ, ಸುಮ್ಮನೆ ಅವರು ಕಾಮಿಡಿ ಮಾಡ್ತಾರೆ
ಇಲ್ಲ ಇಲ್ಲ, ಆಡ್ತಾನೆ ಆಡ್ತಾನೆ. ಅವ್ನ್ ಎಲ್ಲಿ ಕಾಮಿಡಿ ಮಾಡ್ಬೇಕು ಅಲ್ಲಿ ಕಾಮಿಡಿ ಮಾಡ್ತಾನೆ, ಎಲ್ಲಿ ಆಡ್ಬೇಕು ಅಲ್ಲಿ ಆಡ್ತಾನೆ.
ಆ ಥರನಾ? ಯಾ- ಇನ್ನೂ ಇದಾರಲ್ವಾ ಯಾರು, ರಘು ಇದಾರೆ,
ಆ, ರಘುನು ಚೆನ್ನಾಗ್ ಆಡ್ತಾನೆ, ಬಟ್ ನನಗ್ ಗೊತ್ತೇ ಗಿಲ್ಲಿ ಗೆಲ್ಬೇಕು.
ಗಿಲ್ಲಿನೇ ಗೆಲ್ಬೇಕು. ಜಾನ್ವಿ
ಆ, ಜಾನ್ವಿ.
ಇಷ್ಟ ಆಗಲ್ಲ. ರಾಶಿಕಾ?
ರಾಶಿಕಾನು ಇಲ್ಲ.
ಓಕೆ, ಸೂರಜು?
ಸೂರಜ್ ಸ್ವಲ್ಪ ಚೆನ್ನಾಗ್ ಆಡ್ತಾನೆ.
ಸೂರಜ್ ಚೆನ್ನಾಗಿ ಆಡ್ತಾನೆ. ಧನು ಇದ್ರಲ್ಲ, ಏನಂತಾರೆ ಧನು ಬಗ್ಗೆ?
ಧನು ಏನಿಲ್ಲ.
ಏನಿಲ್ಲ ಅಂತೀರಾ? ಅವ್ರ ಜೊತೆ ಅಭಿ ಇರ್ತಾರೆ.
ಹ್ಮ್ ಹ್ಮ್. ಇವ್ರೆ ಇವ್ರಿಬ್ರೇ ಅಷ್ಟೇ.
ಇಬ್ರೇ
ಕಾವ್ಯನು ಟಾಪ್ ತ್ರೀ ಅಲ್ಲಿ ಇದ್ರೆ ಚೆನ್ನಾಗಿರುತ್ತೆ.
Top three. ಆ ಕಾವ್ಯ ಇವಾಗ ಏನ್ ಮಾಡ್ತಿದಾರೆ ಅಂದ್ರೆ, ಏನೇ ಕಳಪೆ ಆತರ ಏನೇ ಬಂದ್ರು ಕೂಡ ಗಿಲ್ಲಿದೆ ಹೆಸರು ತಗೊಳ್ತಿದಾರಲ್ಲ.
ಹಾ ಹೌದು, ಇವಾಗ ಅವಳಿಗೆ ಆಪೋಸಿಟ್ ಆಗ್ತಾವ್ರೆ.
ಹ್ಮ್ ಅನ್- ಅಂದ್ರೆ ಗಿಲ್ಲಿ
ಬಟ್ ಬಟ್ ಚೆನ್ನಾಗ್ ಆಡ್ತಾಳೆ ಕಾವ್ಯ, ಅವಳು ಫುಲ್ ಸ್ಟ್ರಾಂಗ್ ಆಗಿ ಆಡ್ತಾಳೆ. ಆದ್ರೆ ಹ್ಮ್
ಸ್ಟ್ರಾಂಗ್ ಆಗಿ ಆಡ್ತಾಳೆ ಅಂತೀರಾ? ಅಂದ್ರೆ ಈಗ ಗಿಲ್ಲಿದು ಕಾವ್ಯದು ಬೆಸ್ಟ್ ಫ್ರೆಂಡ್ ಅಂತೀರಾ ಅಥವಾ ಏನಂತೀರಾ?
ಬೆಸ್ಟ್ ಫ್ರೆಂಡ್ಸೇ ಅವರು, ಪಾಪ ಬೆಸ್ಟ್ ಫ್ರೆಂಡ್ಸೇ, ಏನ್ ಹೆಸ್ರಿಕ್ಕಕ್ಕಾಗಲ್ಲ.
ಬೆಸ್ಟ್ ಫ್ರೆಂಡ್ಸ್ ಅಂತೀರಾ? Okay, thank you.
Thank.